18 ವರ್ಷಗಳ ನಿರೀಕ್ಷೆ, ಕೋಟ್ಯಾಂತರ ಮನಸ್ಸುಗಳ ಪ್ರಾರ್ಥನೆ, ತಾಳ್ಮೆ ಹಾಗೂ ಪರಿಶ್ರಮಕ್ಕೆ ಇಂದು ಪ್ರತಿಫಲ ದೊರೆತಿದ್ದು, ಭಾವನೆಗಳ ಪರೀಕ್ಷೆ ಮುಗಿಲು ಮುಟ್ಟಿದ್ದು, ಆರ್ಸಿಬಿ ಗೆಲುವು ಆಗುತ್ತಿದ್ದಂತೆ ಎಲ್ಲೆಡೆ ಆರ್ಸಿಬಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮ ಭರ್ಜರಿಯಾಗಿತ್ತು. ಐಪಿಎಲ್ ಸೀಸನ್ 18ರ ಫೈನಲ್ನ ಆರ್ಸಿಬಿ ಮತ್ತು ಪಿಬಿಕೆಎಸ್ ನಡುವಣ ಪಂದ್ಯ ಮಂಗಳವಾರ ಸಂಜೆ ಎಲ್ಲೆಡೆ ಹಬ್ಬದ ಸಂಭ್ರಮ ಕಂಡುಬಂತು. ಆರ್ಸಿಬಿ ಮೊದಲು ಬ್ಯಾಟಿಂಗ್ ಇಳಿಯುತ್ತಿದ್ದಂತೆ ಈ ಸಲ ಕಪ್ ನಮ್ದೇ ಎಂಬ ಹರ್ಷೋದ್ಗಾರ ಮುಗಿಲು ಮುಟ್ಟಿತು. ಈ ಸಲ ಆರ್ಸಿಬಿ ಫೈನಲ್ಗೆ ತಲುಪಿರುವ ಹಿನ್ನೆಲೆ ಆರ್ಸಿಬಿ ಫ್ಯಾನ್ಸ್ ಸೇರಿದಂತೆ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಶಿಗ್ಗಾವಿ ಪಟ್ಟಣದ ಸಂತೆ ಮೈದಾನದಲ್ಲಿ ಪಂದ್ಯ ವೀಕ್ಷಣೆಗಾಗಿ ಬಿಗ್ ಸ್ಕ್ರೀನ್ ವ್ಯವಸ್ಥೆ ಮಾಡಲಾಗಿತ್ತು. ಜೊತೆಗೆ ಕೂರಲು ಕುರ್ಚಿ ಹಾಕಲಾಗಿತ್ತು.
ಇವತ್ತಿನ ದಿನ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತು RCB team ಇವತ್ತು ಬಹಳಷ್ಟು ವರ್ಷಗಳಿಂದ ಜಯವನ್ನು ಸಾಧಿಸೈತಿ. ಇವತ್ತಿನ ದಿನ ನಮ್ಮ ತಾಲೂಕಿನ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಇವತ್ತು ಇಲ್ಲಿ ಶರೀಫ್ ಭವನದ ಒಂದು ಆವರಣದಲ್ಲಿ ನಮ್ಗೆ ಒಂದು ದೊಡ್ಡದಾದ ಸ್ಕ್ರೀನನ್ನು ಹಾಕಿಕೊಟ್ಟು ಇವತ್ತು ಇಲ್ಲಿ ನಮ್ಗೆ ಈ ಒಂದು ಸಂತೋಷದ ಕ್ಷಣವನ್ನು ನಮ್ಗೆ ಕಣ್ಸವಿಲಿಕ್ಕೆ ಈ ಕ್ಷೇತ್ರದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅಥವಾ RCB ಫ್ಯಾನ್ಸ್ಗಳಿಗೆ ಅವರು ಅನುಕೂಲ ಮಾಡಿಕೊಟ್ರೆ, ಇವತ್ತು ಅವ್ರಿಗೆ ನಮ್ಮ ಎಲ್ಲ RCB fans ಮುಖಾಂತರ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಬಹಳ ದಿನಗಳ ನಂತರ ನಮ್ಮ RCB ತಂಡ ಈ ವರ್ಷ ಗೆಲ್ತೈತಿ, ಮುಂದಿನ ಸಲ ಗೆಲ್ತೈತಿ ಅನ್ನೋಂಥ ಏನೊಂದು ನಾವು ನಿರೀಕ್ಷೆಯನ್ನು ಎಲ್ಲ ಅಭಿಮಾನಿಗಳು ಇಟ್ಕೊಂಡಿದ್ವಿ. ಇವತ್ತು ಆ ಒಂದು ಅಭಿಮಾನಕ್ಕೆ ಜಯ ಸಿಕ್ಕೈತಿ.
ಫೈನಲ್ ಪಂದ್ಯ ವೀಕ್ಷಣೆಗೆ ಎಲ್ಲೆಡೆ ಬಿಗ್ ಸ್ಕ್ರೀನ್ ವ್ಯವಸ್ಥೆ ಮಾಡಲಾಗಿತ್ತು. ಬೆಳಗ್ಗೆಯಿಂದ ದೇವರಿಗೆ ಪೂಜೆ ಸಲ್ಲಿಸಿ ಆರ್ಸಿಬಿ ಗೆಲುವಿಗೆ ಪ್ರಾರ್ಥನೆ ನಡೆಯಿತು. ಸಂಜೆಯಾಗುತ್ತಿದ್ದಂತೆ ಪಂದ್ಯ ವೀಕ್ಷಣೆಗೆ ಎಲ್ಲರೂ ಸಿದ್ಧರಾಗಿದ್ರು. ಆರ್ಸಿಬಿ ಜೆರ್ಸಿ ತೊಟ್ಟು ವಿರಾಟ್ ಕೊಹ್ಲಿ ಫೋಟೋ ಹಿಡಿದು ಅಬಾಲ ವೃದ್ಧರಾದಿಯಾಗಿ ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿತ್ತು.
ಈ ಸಲ ಕಪ್ ನಮ್ದೇ RCB RCB. ಈ ಸಲ ಕಪ್ ನಮ್ದೇ RCB RCB.
ಆರ್ಸಿಬಿ ಗೆಲ್ಲಲು ಈ ಸಲ ಕಪ್ ನಮ್ಮದೇ ಆಗಲಿ ಎಂದು ಮಾಜಿ ಸಿಎಂ, ಸಂಸದ ಬಸವರಾಜ ಬೊಮ್ಮಾಯಿ, ಶಾಸಕ ಯಾಸಿರ್ ಖಾನ್ ಪಠಾಣ್, ಗಡಿ ಪ್ರಾಧಿಕಾರ ಅಧ್ಯಕ್ಷ ಸೋಮಣ್ಣ ಬೇವಿನಮರದ, ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ, ಬಿಜೆಪಿ ಮುಖಂಡ ಭರತ ಬೊಮ್ಮಾಯಿ ಸೇರಿದಂತೆ ಅನೇಕರು ಶುಭ ಕೋರಿದರು. Suresha Yaligara, 9 Live News, Shiggavi.